ನಿನ್ನೆ ದಿನ ನಾನು, ನಮ್ಮ ಪಕ್ಷದೆಲ್ಲ ಕೆಲವು ಹಿರಿಯ ಮುಖಂಡರು,
ಹಾಕಿ ಪ್ರಣೇಶ್, ಏ ಹೆಗ್ಲ ಮೇಲೆ ಹಾಕೊಳ್ಳಿ, ಹಾಕೊಳ್ಳಿ ಹೆಗ್ಲ ಮೇಲೆ ಹಾಕೊಳ್ಳಿ, ಹಾಕೊಳ್ಳಿ, ಹಾಕೊಳ್ಳಿ,
ಗೃಹ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿಯವ್ರನ್ನ ಸುಮಾರು ಒಂದು 20-25 ನಿಮಿಷಗಳ ಕಾಲ ಸುದೀರ್ಘವಾಗಿ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆನ ಮಾಡಿದ್ವಿ. ನಾವು ಕೂಡ ರಾಜ್ಯದಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ರಾಜ್ಯದ ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ, ಇವೆಲ್ಲ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ವಿ. ಅವರು ಕೂಡ ಬಹಳ ಸಮಾಧಾನ ಚಿತ್ರ ಆಲಿಸಿದ್ರು.
ಹಾಕೊಳ್ಳಪ್ಪ ಪ್ರಣೇಶ್, ನನ್ನ ಮೇಲೆ ಹಾಕೋ ಫುಲ್ಲು.
ಜೊತೆಲಿ ಅವರು ಕೂಡ ನೇರವಾಗಿ ಒಂದು ಸಂದೇಶವನ್ನು ನೀಡಿದ್ದಾರೆ, ಇಲ್ಲ ನಾವು ಬರೋ ದಿನಗಳಲ್ಲೇ ಒಳ್ಳೆ ಅವಕಾಶ ಇದೆ ಪಕ್ಷಕ್ಕೆ, ಆದರೆ ನಾವೆಲ್ಲರೂ ಸಹ ಪಕ್ಷದ ಹಿರಿಯರು ಇವೆಲ್ಲ ವ್ಯತ್ಯಾಸಗಳನ್ನು ಮರೆತು ನೀವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗಬೇಕು.
ಏ ಅಣ್ಣ ರೆಬಲ್ ಚೂರು ನಮ್ಮ ಲೋಗ ಕಾಣ್ತಿಲ್ಲ ನೋಡು.
ಆಗ ಮಾತ್ರ ಕಾರ್ಯಕರ್ತರಿಗೆ ಗೌರವ ಕೊಟ್ಟಂಗೆ ಆಗ್ತದೆ, ರಾಜ್ಯದ ಜನರು ಕೂಡ ನಮ್ಮ ಬಗ್ಗೆ ವಿಶ್ವಾಸ ಇಡ್ತಾರೆ. ಹಾಗಾಗಿ ಹಳೆದನ್ನೆಲ್ಲ ಮರೆತು ನೀವೆಲ್ಲರೂ ಒಟ್ಟಾಗಿ ಹೋಗಬೇಕು ಅನ್ನುವ ಕಿವಿ ಮಾತನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ನನಗಂತೂ ವಿಶ್ವಾಸ ಇದೆ, ಒಂದು ಕಡೆ ರಾಜ್ಯ ಸರ್ಕಾರದ ಈ ಕಾರ್ಯವೈಖರಿ ಒಂದು ವಿರೋಧ ಪಕ್ಷವಾಗಿ ನಮ್ಮದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಆಡಳಿತ ಪಕ್ಷಕ್ಕೆ, ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ವಿರೋಧ ಪಕ್ಷಕ್ಕೆ ಇರ್ತಕ್ಕಂಥದ್ದು. ನಾನು ಕೂಡ ಕಳೆದ 5-6 ತಿಂಗಳಲ್ಲಿ ಪಕ್ಷ ಯಾವ ರೀತಿ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೆ, ಯಾವ ರೀತಿ ಕಾಂಗ್ರೆಸ್ ಸರ್ಕಾರದ ಒಂದು ಕರಾಳ ಮುಖವನ್ನು ಜನರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸನ ಒಂದು ಪಕ್ಷವಾಗಿ ಮಾಡಿದ್ದೇವೆ, ಅದನ್ನು ಕೂಡ ನಾನು ವಿವರಿಸಿದ್ದೇನೆ.
ಹೇಳ್ಬೇಕು ನ್ಯೂಸ್ ಗೊತ್ತಲ್ಲ, ಗೊತ್ತಾಯ್ತು.
ಅವರು ಕೂಡ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಒಟ್ಟಾಗಿ ಹೋಗಿ ಅನ್ನೋ ಸಂದೇಶ ಕೂಡ ನೀಡಿದ್ದಾರೆ.
ನಿಮ್ಮನ್ನೇ ಮುಂದುವರ್ಸ್ತಾರ ಅನ್ನೋ ವಿಶ್ವಾಸ.
ನಾನಂತೂ ಕಳೆದ 1.25 ವರ್ಷದಿಂದ ಪಕ್ಷದ ಕಾರ್ಯಕರ್ತನಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಬಹಳ ಶ್ರದ್ಧೆಯಿಂದ ನಾನು ನಿರ್ವಹಿಸ್ತಾ ಇದ್ದೇನೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಏನು ಮಾಹಿತಿಗಳನ್ನು ಕೇಂದ್ರ ಕೊಡಬೇಕು, ರಾಷ್ಟ್ರೀಯ ನಾಯಕರು ಕೊಡಬೇಕು, ಅದೊಂದು ಕೊಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ನೋಡೋಣ, ಯಾಕೆಂದರೆ ಪಕ್ಷ ನಮ್ಮ ರಾಷ್ಟ್ರೀಯ ಪಕ್ಷ, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಅವರೆಲ್ಲ ಅಭಿಪ್ರಾಯ ಪಡೆದುಕೊಂಡು, ಪಕ್ಷದ ಮುಖಂಡರನ್ನ ಅಭಿಪ್ರಾಯ ಪಡೆದುಕೊಂಡು ಅಂತಿಮವಾಗಿ ಏನಾಗಬೇಕು, ಯಾರನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ, ಅಂತಿಮ ತೀರ್ಮಾನ ಸಭೆಯಲ್ಲಿ ಆಗುತ್ತೆ ಅನ್ನೋ ವಿಶ್ವಾಸ.